Hello friends, welcome back to our YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು madhugowda ಅವರ Nidhu vasthra ವೆಬ್ಸೈಟಿಂದ ನೀವು ಸ್ಯಾರಿನ ಯಾವ ರೀತಿ ಆರ್ಡ್ರ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಪರ್ಸ್ನಲಿ ನನ್ನ ಫ್ರೆಂಡ್ಸ್ ಮತ್ತು ತುಂಬ ಜನ ನನಗೆ ಈ ರೀತಿ ಕಮೆಂಟ್ ಮಾಡಿ ಕೇಳಿದರು. ಹಾಗಾಗಿ ಈ ವಿಡಿಯೋ ನಿಮಗೂ ಹೆಲ್ಪ್ಫುಲ್ ಆಗ್ಬೋದು ಅಂತ ಒಂದು ವಿಡಿಯೋನ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಬಂದುಬಿಟ್ಟು ನಿಧುವಸ್ತ್ರದಲ್ಲಿ ನೀವು ಸ್ಯಾರಿನ ಆರ್ಡ್ರ್ ಮಾಡೋದಕ್ಕೆ ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿಕೊಂಡು ಇಲ್ಲಿ ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಬೇಕು, Nidhu vasthra ಅಂತ ಸರ್ಚ್ ಮಾಡ್ಕೊಳ್ಬೇಕು, ಓಕೆನಾ? ಇದು ಸರಿಯಾಗಿ ನೀವು ಇದು ಮಾಡಿಕೊಂಡು ನೀವು ವೆಬ್ಸೈಟಿಗೆ ಹೋಗ್ಬಿಟ್ಟು ಆರ್ಡ್ರ್ ಮಾಡ್ಕೊಳ್ಬೇಕಿಲ್ಲ ಅಂದರೆ ಫ್ರಾಡ್ ಆಗೋದು ಕೂಡ ತುಂಬಾ ಇದೆ ಇವಾಗ. ಪ್ರತಿಯೊಂದರಲ್ಲೂ ಫ್ರಾಡೇ ಇರೋದು ಆನ್ಲೈನಲ್ಲಿ. ಹಾಗಾಗಿ ನೀವು ಕರೆಕ್ಟಾಗಿ ಅವ್ರ ವೆಬ್ಸೈಟಿಂದ ಹೋಗಿ purchase ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಫ್ರಾಡ್ ಆಗೋದಿಲ್ಲ. ಏನಕ್ಕೆ ತುಂಬ ಜನ ಇದರಿಂದ purchase ಮಾಡ್ತಿದ್ದಾರೆ, ಓಕೆನಾ? ಈಗ ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು Nidhu vasthra ಅಂತ ಸರ್ಚ್ ಮಾಡಿದಾಗ ಅವರ ಪೇಜ್ ಬರುತ್ತೆ ನೋಡಿ. ಇಲ್ಲಿ ಅವ್ರ ಪೇಜನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಅವ್ರದ್ದು ಫಾಲೋವರ್ಸ್ ಇದರಲ್ಲಿ 100K ಮೇಲೆ ಇದೆ, ಓಕೆನಾ? ಮತ್ತು ಅದರಲ್ಲಿ Nidhu vasthra ಅಂತ ಬಂದ್ಬಿಟ್ಟು ಅದ್ರ ಪಕ್ಕದಲ್ಲೊಂದು ಬ್ಲೂ ಕಲರಲ್ಲಿ ರೈಟ್ ಮಾರ್ಕ್ ಟಿಕ್ ಇದೆ ಅಲ್ವಾ, ಇದು ಅವರ ಒರಿಜಿನಲ್ ಪೇಜ್, ಓಕೆನಾ? ಇದರಲ್ಲಿ ತುಂಬಾ ಫೇಕ್ ಪೇಜ್ಗಳಿದೆ. ನಾನು ಬೇಕಾದರೆ ನಿಮಗೆ ತೋರಿಸ್ತೀನಿ ನೋಡಿ. Nidhu vasthra ಅಂತ ಹಾಕಿದ ತಕ್ಷಣ ತುಂಬಾ ಈ ರೀತಿ ಪೇಜ್ಗಳು ಓಪನ್ ಆಗುತ್ತೆ ನೋಡಿ, ತೋರಿಸ್ತೀನಿ. ಸೇಮ್ ಅದೇ ನೇಮ್ನಲ್ಲಿ ನೋಡಿ ಎಷ್ಟು ಪೇಜಸ್ ಇದೆ, ಇದೇ ರೀತಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಓಕೆನಾ? ಅದು ಸರಿಯಾದ ಪೇಜಲ್ಲಿ ಹೋಗ್ಬಿಟ್ಟು ನೀವು ಆರ್ಡ್ರ್ ಮಾಡೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಈಗ ಈ ಪೇಜನ್ನು ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಬಯೋ ಅಲ್ಲಿ ಒಂದು ಲಿಂಕನ್ನು ಅವ್ರು ಕೊಟ್ಟಿದ್ದಾರೆ ನೋಡಿ. ಜಸ್ಟ್ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದಮೇಲೆ ನೀವು ಯಾವ ರೀತಿ ಆರ್ಡ್ರ್ ಮಾಡೋದು, ಅದಕ್ಕೇನೆಲ್ಲ ನಿಮ್ಮ ID proof ಏನೆಲ್ಲ ಕೊಡಬೇಕು ಅನ್ನೋದನ್ನ ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ, ಓಕೆನಾ? ಈಗ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಾದಮೇಲೆ ಈ ರೀತಿ ಸ್ವಲ್ಪ ಹೊತ್ತು ಪ್ರೊಸೆಸಿಂಗ್ ತಗೊಳ್ಳುತ್ತೆ ನೋಡಿ. ವೆಬ್ಸೈಟ್ ಓಪನ್ ಆಗಿದೆ. ಇಲ್ಲಿ ಅವರ ಕಲೆಕ್ಷನ್ಸ್ಗಳು ಶೋ ಆಗುತ್ತೆ, ಓಕೆನಾ? ಇಲ್ಲಿಂದ ಪ್ರೈಸ್ ಎಲ್ಲ ನೀವು ನೋಡ್ಕೊಳ್ಬೋದು, ಎಷ್ಟೆಷ್ಟು ಪ್ರೈಸ್ ಇದೆ ಸ್ಯಾರಿಗಳನ್ನ ಇಲ್ಲಿಂದ ಶೋ ಮಾಡ್ಬೋದು ನೀವು ನೋಡಿ. ಈ ರೀತಿ ಸ್ಕ್ರೋಲ್ ಮಾಡಿದ್ರೂ ಬರುತ್ತೆ ನಿಮಗೆ, ಈ ರೀತಿ ನೋಡ್ಕೊಳ್ಬೋದು ನೀವು. ಈಗ ಒಂದನ್ನು ಆರ್ಡ್ರ್ ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ಈ ಸ್ಯಾರಿ ಬಂದುಬಿಟ್ಟು ನೋಡಿ, ಈಗ ಇಲ್ಲಿ ಪ್ಲಸ್ ಮಾರ್ಕ್ ಕಾಣಿಸ್ತಿದೆಯಲ್ವಾ, ಇದ್ರ ಮೇಲೆ ನೀವು ಈ ರೀತಿ ಕ್ಲಿಕ್ ಮಾಡ್ತಾ ಹೋದರೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಸ್ಯಾರಿ, ಈಗ 3 ಸ್ಯಾರಿ ಬೇಕಾ, 4 ಸ್ಯಾರಿ ಬೇಕಾ, ಅದನ್ನು ನೀವು ಕ್ವಾಂಟಿಟಿನ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಪ್ಲಸ್ ಮಾಡಿಕೊಂಡು ಹೋದಂಗೆ ಈಗ 5 ಸ್ಯಾರಿ ಬೇಕಂದರೆ 5 ಟೈಮ್ ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋದು, ಇಲ್ಲ ಒಂದು ಸ್ಯಾರಿ ಸಾಕು ಅನ್ನೋದಾದರೆ ಈ ರೀತಿ ಒಂದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಪ್ಲಸ್ ಮಾರ್ಕ್ ಮೇಲೆ ಆ್ಯಡ್ ಟು ಕಾರ್ಡ್ ಅಂತ ಕಾಣಿಸ್ತಿದೆಯಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ್ಯಡ್ ಟು ಕಾರ್ಡ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಈ ರೀತಿ ತೋರಿಸುತ್ತೆ ನೋಡಿ, ಟೋಟಲ್ ಅದ್ರ ಪ್ರೈಸ್ ಎಷ್ಟು ಅಂತ ಒಂದು ಸ್ಯಾರಿ ಇದು. ಇಲ್ಲಿ ಚೆಕ್ಔಟ್ ಅಂತ ಏನಿದೆಯಲ್ವಾ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಚೆಕ್ಔಟ್ ಮೇಲೆ ಕ್ಲಿಕ್ ಮಾಡಾದಮೇಲೆ ನೋಡಿ ಈ ರೀತಿ ನಿಮ್ಮ ಪ್ರೂಫ್, ನಿಮ್ಮ Gmail ID, phone number, name ಎಲ್ಲ ಕೇಳುತ್ತೆ. ಇಲ್ಲಿ ಬಂದುಬಿಟ್ಟು ನೀವು ನಿಮ್ಮ ಒಂದು ಮೇಲನ್ನು ಕೊಡಬೇಕಾಗಿರುತ್ತೆ. ನಿಮ್ಮ ಮೇಲನ್ನು ಕರೆಕ್ಟಾಗಿ ಕೊಡಬೇಕು. ಅದರಿಂದನೇ ನೀವು ಕರೆಕ್ಟಾಗಿ ಅವರ ಮೇಲೆಲ್ಲ ಬರಬೇಕಾದ್ರೆ ನೀವು ನೋಡ್ಕೊಳ್ಬೋದು. ಕರೆಕ್ಟಾದ ನಿಮ್ಮ ಒಂದು ಮೇಲನ್ನು ಇಲ್ಲಿ ಹಾಕಿ. ಅದಾದಮೇಲೆ first name, second name, ಅದಾದಮೇಲೆ ನಿಮ್ಮ ಫೋನ್ ನಂಬರ್ನ ಕೊಡಬೇಕು. ಪಿನ್ ಕೋಡ್ ಏನಿದೆ ನಿಮ್ಮದು ಅದನ್ನು ಕೊಡಿ. Complete address with pin code ಅಂದರೆ ನಿಮ್ಮ house number, area, colony, complete address with pin code ಜೊತೆಗೆ ನೀವು ಕೊಡಬೇಕಾಗಿರುತ್ತೆ. ನಾನೀಗ ಸುಮ್ಮನೆ ಒಂದು ಜಿಮೇಲ್ ಐಡಿನ ಕೊಡ್ತಾ ಇದ್ದೀನಿ, ಸಾನು ಅಂತ ಹಾಕ್ತಾ ಇದ್ದೀನಿ.
ಲಾಸ್ಟ್ ನೇಮ್ ಈ ರೀತಿ, ಓಕೆನಾ? ಫೋನ್ ನಂಬರ್ ನಾನು ಸುಮ್ಮನೆ ಒಂದು ನಂಬರ್ನ ಕೊಡ್ತಾ ಇದ್ದೀನಿ, ಓಕೆನಾ? ಈಗ ಪಿನ್ ಕೋಡ್, ಓಕೆನಾ? ಹೌಸ್ ಚಿಕ್ಕಮಗಳೂರು ಅಂತ ಹಾಕ್ತಾ ಇದ್ದೀನಿ ನಾನು ಸುಮ್ಮನೆ. ನಾನೀಗ ಆರ್ಡ್ರ್ ಮಾಡ್ತಾ ಇಲ್ಲ ಯಾವುದೇ ರೀತಿ, ನಿಮಗೆ ತೋರಿಸ್ತಾ ಇದ್ದೀನಿ, ಓಕೆನಾ? ನೀವೇನು ಮಾಡಬೇಕಂದ್ರೆ ಕರೆಕ್ಟ್ ನಿಮ್ಮ ಅಡ್ರೆಸ್ ಇದನ್ನೆಲ್ಲ ಕೊಡಬೇಕು. ಎಲ್ಲ ಅಡ್ರೆಸ್ಸನ್ನೆಲ್ಲ ಕೊಟ್ಟಾದಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಫ್ರೀ ಶಿಪ್ಪಿಂಗ್ ಅಂತ ಬರುತ್ತೆ. ಇಲ್ಲಿ ಬಂದುಬಿಟ್ಟು ನಿಮಗೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಪೇಮೆಂಟ್ ಮೆಥಡ್ ತೋರಿಸುತ್ತೆ ನಿಮಗೆ, ಓಕೆನಾ? ಇಲ್ಲಿ ಎಷ್ಟು ಪ್ರೈಸು, ಟೋಟಲ್ ಡೆಲಿವರಿ ಫೀಸ್ ಎಷ್ಟಿದೆ, ನಿಮ್ಮ ಟೋಟಲ್ ಪ್ರೈಸ್ ಎಷ್ಟು ಎಲ್ಲ ನಾನು ಇಲ್ಲಿ ಕೇಳುತ್ತೆ. ಅದಾದಮೇಲೆ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪೇಮೆಂಟ್ ಕೇಳುತ್ತೆ. ಇಲ್ಲಿ ಏನಾಗುತ್ತೆ, ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪೇ ಬಂದುಬಿಟ್ಟು ನಿಮಗೆ ಕೇಳುತ್ತೆ. ನೀವು ಯಾವ ಪೇ ಮಾಡ್ತಿದ್ದೀರಾ ಅದನ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಮ ಫೋನ್ಪೇಗೆ ಅಥವಾ ಗೂಗಲ್ ಪೇ ಓಪನ್ ಆಗುತ್ತೆ. ಅಲ್ಲಿಂದ ನೀವು ಈ ಅಮೌಂಟನ್ನು ಫಿಲ್ ಮಾಡಿದ ತಕ್ಷಣ, ಈ ಅಮೌಂಟನ್ನು ನೀವು ಹಾಕಿದ ತಕ್ಷಣ ಅಲ್ಲಿ ಮತ್ತೆ ನಿಮಗೆ ಏನಂತ ಕೇಳುತ್ತೆ, ಕಂಟಿನ್ಯೂ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿಂದ ಆರ್ಡರ್ ಆಗಿದೆ ಅಂತ ಇದು ಬರುತ್ತೆ, ಓಕೆನಾ? ಕನ್ಫರ್ಮ್ ಆಗುತ್ತೆ, ನಿಮ್ಮ ಆರ್ಡರ್ ಆಗಿರುತ್ತೆ ಅಲ್ಲಿ ನೀವು ಕಂಟಿನ್ಯೂ ಕ್ಲಿಕ್ ಮಾಡಿದ ತಕ್ಷಣ. ಮತ್ತೆ ಬಂದುಬಿಟ್ಟು ಆರ್ಡರ್ ಕನ್ಫರ್ಮ್ ಆಗಿದೆ ಅಂತ ನಿಮಗೆ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ನೀವು ಆರ್ಡರ್ ಮಾಡಿದ ತಕ್ಷಣವೇ ನಿಮಗೊಂದು ಮೆಸೇಜ್ ಕೂಡ ಬರುತ್ತೆ. ಅದರಲ್ಲಿ ನಿಮ್ಮ ಪ್ರೈಸ್ ಆಗಿರ್ಬೋದು, ಅದರಲ್ಲಿ ನಿಮಗೆ ಪ್ರೈಸ್ ಆಗಿರ್ಬೋದು, ನೀವು ಸೆಲೆಕ್ಟ್ ಮಾಡಿರುವ ಕ್ವಾಂಟಿಟಿ ಆಗಿರ್ಬೋದು, ಎಲ್ಲದೂ ಅಲ್ಲಿ ಶೋ ಆಗುತ್ತೆ ನಿಮಗೆ. ಆ ಮೆಸೇಜಲ್ಲಿ ಎಲ್ಲದೂ ತೋರಿಸುತ್ತೆ, ನಿಮ್ಮ ಹೆಸರಿಗೇ ಬರುತ್ತೆ. ಅದರಲ್ಲಿ ಒಂದು thank you for ordering ಅಂತ ಆ ರೀತಿ ಒಂದು ಮೆಸೇಜ್ ಬರುತ್ತೆ, ಓಕೆನಾ? ಈಗ ನೀವು ಕರೆಕ್ಟಾಗಿ ಆರ್ಡ್ರ್ ಮಾಡಿದ್ದೀರಾ ಇಲ್ವಾ, ನಿಮ್ಮದು ಆರ್ಡ್ರ್ ಆಗಿದೆಯಾ ಇಲ್ವಾ ಅಂತ ನೀವು ಯಾವ ರೀತಿ ಚೆಕ್ ಮಾಡೋದಂದರೆ, ನೀವು ಕರೆಕ್ಟಾಗಿ ಅವರಿಗೆ ಮೇಲ್ ಫಿಲ್ ಮಾಡಿರ್ತೀವಲ್ವ, ಈಗ ಆ ಮೇಲಲ್ಲಿ ನಿಮ್ಮ ಕರೆಕ್ಟ್ ಇಮೇಲ್ ಐಡಿನ ನೀವು ಕೊಟ್ಟಿರಬೇಕು. ನೀವು ಇವಾಗ ಯಾವ ಇಮೇಲ್ ಐಡಿನ ಯೂಸ್ ಮಾಡ್ತಿದ್ದೀರಾ ಅದನ್ನೇ ಕೊಟ್ಟಿರಬೇಕು. ಅದನ್ನೇ ಕೊಟ್ಟಿರೋದ್ರಿಂದ ನಿಮಗೇನಾಗುತ್ತೆ, ನೀವು ಆರ್ಡ್ರ್ ಮಾಡಿದ ತಕ್ಷಣ ನಿಮಗೊಂದು ಮೇಲ್ ಬರುತ್ತೆ. ಮೇಲ್ ಬಂದಾದಮೇಲೆ ಮೇಲಲ್ಲಿ ಬಂದುಬಿಟ್ಟು ನಿಮಗೇನಾಗುತ್ತೆ, Nidhu vasthra ಕಡೆಯಿಂದ ಒಂದು ಮೇಲ್ ಬರುತ್ತೆ. ಆ ಮೇಲಲ್ಲಿ ನಿಮಗೆ ID ಕೂಡ ಮೆನ್ಷನ್ ಆಗಿರುತ್ತೆ, ಓಕೆನಾ? ID ಕೂಡ ಮೆನ್ಷನ್ ಆಗಿರುತ್ತೆ. ಮತ್ತು ನಿಮಗೆ ಅಲ್ಲಿಂದ ನೀವು ತಿಳ್ಕೊಳ್ಬೋದು, ನಿಮ್ಮ ಆರ್ಡ್ರ್ ಕರೆಕ್ಟಾಗಿ ತಿಳ್ಕೊಳ್ಬೋದು, ಆರ್ಡ್ರ್ ಕರೆಕ್ಟಾಗಿ ಆಗಿದೆಯಾ ಇಲ್ವಾ ಅಂತ. ಯಾವುದೇ ರೀತಿಯಾಗಿ ನೀವು ಮಿಸ್ ಆಗಿರುವಂಥ ಬೇರೆ ಐಡೀಸ್ನ ಕೊಡೋಕ್ಕೆ ಹೋಗ್ಬಿಡಿ. ನೀವು ಯಾವ ಐಡಿನ ಯೂಸ್ ಮಾಡ್ತಿದ್ದೀರಾ ಅದನ್ನೇ ಕೊಡೋದ್ರಿಂದ ನೀವು ಈ ರೀತಿ ತಿಳ್ಕೊಳ್ಬೋದು, ಓಕೆನಾ? ಈಗ ಇನ್ಸ್ಟಾಗ್ರಾಮಿಂದ ಈ ರೀತಿ ನೀವು ವೆಬ್ಸೈಟಿಗೆ ಹೋಗ್ಬಿಟ್ಟು ಆರ್ಡ್ರ್ ಮಾಡ್ಬೋದು. ಇಲ್ಲ ನಾವು ಇನ್ಸ್ಟಾಗ್ರಾಮಿಂದ ಅಲ್ಲ ಬೇರೆ ಯಾವುದಾದ್ರೂ ರೀತಿ ಆರ್ಡ್ರ್ ಮಾಡ್ಬೋದಾ ಅನ್ನೋರಿಗೆ ಡೈರೆಕ್ಟ್ ನೀವು ಗೂಗಲನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲ್ನ ಓಪನ್ ಮಾಡಿಕೊಂಡು ಇಲ್ಲಿ Nidhu vasthra ಅಂತ ಸರ್ಚ್ ಮಾಡಿ. Nidhu vasthra ಅಂತ ಟೈಪ್ ಮಾಡಿದ ತಕ್ಷಣ ಅವರ ವೆಬ್ಸೈಟ್ ಗೂಗಲಲ್ಲೂ ಕೂಡ ನಿಮಗೆ ಶೋ ಆಗುತ್ತೆ. ಇಲ್ಲಿ ಫಸ್ಟ್ನೇ ವೆಬ್ಸೈಟ್ ಕಾಣಿಸ್ತಿದೆಯಲ್ವಾ, ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಇದೇ ರೀತಿ ಅವರ ವೆಬ್ಸೈಟ್ ಓಪನ್ ಆಗುತ್ತೆ, ಓಕೆನಾ? ನೀವು ಇಲ್ಲಿಂದನೂ ಸೇಮ್ ನಾನು ತೋರಿಸಿದ ಅದೇ ಪ್ರೊಸೆಸ್ನಲ್ಲಿ ಹೋಗ್ಬಿಟ್ಟು ಏನು ಮಾಡ್ಬೋದು, ಆರ್ಡ್ರ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಹೋದರೂ ಅವ್ರ ಬಯೋಲ್ಲಿ ಲಿಂಕ್ ಕೊಟ್ಟಿರ್ತಾರೆ, ಅಲ್ಲಿಂದ ಕೂಡ ನೀವು ಬೈ ಮಾಡ್ಬೋದು, ಓಕೆನಾ? ಇದನ್ನು ಬಂದುಬಿಟ್ಟು ನಾನು ಪರ್ಸ್ನಲಿ ನನ್ನ ಫ್ರೆಂಡ್ಸ್ ಹೇಳಿರೋದ್ರಿಂದ ನಾನು ಯಾವ ರೀತಿ ಆರ್ಡ್ರ್ ಮಾಡೋದು ಅಂತ ಒಂದು ಕ್ಲಾರಿಟಿ ಕೊಟ್ಟೆ ಅಷ್ಟೇ. ಇದು ತುಂಬ ಜನಕ್ಕೆ ಯೂಸ್ಫುಲ್ ಆಗ್ಬೋದು, ಕೆಲವರಿಗೆ ಗೊತ್ತಿರಲ್ಲ ಅಂತ ಹೇಳಿಬಿಟ್ಟು ನೀವು ಈ ರೀತಿ ಇನ್ಸ್ಟಾದಿಂದನೂ ಹೋಗಿ ಆರ್ಡ್ರ್ ಮಾಡ್ಬೋದು, ಇಲ್ಲಾಂದರೆ ಗೂಗಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಕೂಡ ನೀವು ಆರ್ಡರ್ನ ಮಾಡ್ಬೋದು, ಓಕೆನಾ? ಓಕೆನಾ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಯಾವುದೇ ರೀತಿ ಸ್ಯಾರಿನ ಆರ್ಡ್ರ್ ಮಾಡಿಲ್ಲ, ನಿಮಗೆ ಜಸ್ಟ್ ತೋರಿಸಿದ್ದೀನಿ ಅಷ್ಟೇ. ಇನ್ನು ನಿಮಗೆ ಏನಾದರೂ Nidhu Vasthraದಲ್ಲಿ ಯಾವುದಾದ್ರೂ ಒಂದು ಸ್ಯಾರಿನ ಬೈ ಮಾಡಿ ರಿವ್ಯೂ ಮಾಡಿ ಏನಾದರೂ ತೋರಿಸ್ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಒಂದು ಸ್ಯಾರಿನ ನಾನು ಕೂಡ ಬೈ ಮಾಡಿ ನಿಮಗೆ ತೋರಿಸ್ತೀನಿ, ರಿವ್ಯೂ ಮಾಡಿಬಿಟ್ಟು ಹೇಗಿದೆ ಏನು ನೀವು ಕೂಡ purchase ಮಾಡ್ಬೋದಾ ಅಂತ ನನಗೆ ಕಮೆಂಟ್ ಮಾಡಿ, ಓಕೆನಾ? ಯಾವ ಸ್ಯಾರಿನ ಬೈ ಮಾಡಿ ನಿಮಗೆ ತೋರಿಸ್ಬೇಕು, ಪ್ರೈಸ್ ಎಷ್ಟಿದೆ, ಕ್ವಾಲಿಟಿ ಹೇಗಿದೆ ಎಲ್ಲ ತೋರಿಸ್ಬೇಕು ಅನ್ನೋದಾದರೂ ಕೂಡ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಆರ್ಡ್ರ್ ಕೂಡ ಮಾಡಿ ನಿಮಗೊಂದು ಸ್ಯಾರಿನ ರಿವ್ಯೂ ಕೂಡ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಒಂದೊಂದು ಲೈಕ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಇದ್ರ ರಿಲೇಟೆಡ್ ಏನಾದರೂ ಡೌಟ್ಸ್ ಕ್ವಶನ್ ಇದ್ದರೆ ನನಗೊಂದು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಇದೇ ರೀತಿ ಒಂದು ವಿಡಿಯೋ ಜೊತೆಗೆ. Thank you for watching.